ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ವಿತ್ ಶ್ರೀ ಕನ್ನಡ ಚಾನಲಿಂದ ನಿಮಗೆ ಮಾರ್ಕೆಟಿನ ಮಾಹಿತಿ ಕೊಡ್ತಾ ಇದ್ದೀನಿ. ಇವತ್ತು 21 ಡಿಸೆಂಬರು. ಇವತ್ತು ಏನಾಗುತ್ತೆ, ಶುಕ್ರವಾರ ಏನಾಯಿತು ಮಾರ್ಕೆಟಲ್ಲಿ, ಅದರ ಪರಿಣಾಮ ಇವತ್ತು ಏನಾಗುತ್ತೆ ಇಂಡಿಯನ್ ಮಾರ್ಕೆಟಲ್ಲಿ, US ಮಾರ್ಕೆಟಲ್ಲಿ, ಯುರೋಪ್ ಮಾರ್ಕೆಟಲ್ಲಿ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಈಗ ಶುರು ಮಾಡೋಣಂತೆ ಸ್ನೇಹಿತರೆ, ಏನಾಯಿತು ಅಂತ. ಫ್ರೈಡೇ ನಿಮಗೆ ನಾನು ಹೇಳ್ತಾನೆ ಬಂದಿದ್ದೀನಿ, ಮಾರ್ಕೆಟ್ ಸ್ಟ್ರಾಂಗ್ ಆಗೇ ಇದೆ. ಬಟ್ ಮಾರ್ಕೆಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಮಾರ್ಕೆಟ್ ಆ್ಯಕ್ಚುಲಿ ಒಂದು ಲೆವೆಲಲ್ಲಿದೆ, 13,600ರಿಂದ 13,800 ಈ ರೇಂಜಲ್ಲಿದೆ. ಈ ರೇಂಜಲ್ಲೇ ಟ್ರೇಡ್ ಮಾಡೋ ಸಂಭಾವನೆ ಇರುತ್ತೆ ಅಂತ. ಇವಾಗಲೂ ಕೂಡ ಅದೇ ರೇಂಜಲ್ಲೇ ಇದ್ದೀವಿ. ಆ ರೇಂಜನ್ನು ಬ್ರೇಕ್ ಮಾಡಿದ್ರೆ ಅಲ್ಲಿಂದ ಹೈಯರ್ ಲೆವೆಲ್ಗೆ ಹೋಗ್ಬೋದು. ಬಟ್ ಈಗೇನಾಗುತ್ತೆ ಅಂದರೆ ಸೈಕಲಾಜಿಕಲಿ 13,800, 850, 900, 950 ಇವೆಲ್ಲ ಸೈಕಲಾಜಿಕಲಿ ರೆಸಿಸ್ಟೆನ್ಸ್ ಆಗುತ್ತೆ. ಸೊ ಇಲ್ಲಿ ಈ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡ್ತಾ ಬಂತು ಅಂದರೆ ಇನ್ನೂ ಸ್ಟ್ರಾಂಗ್ ಆಗಿ ಮೊಮೆಂಟಮ್ ಸಿಗ್ಬೋದು, ಇನ್ನೂ ಸ್ಟ್ರಾಂಗ್ ಆಗಿ ನಾವು ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಸ್ನೇಹಿತರೆ, ನೀವು ಒಂದನ್ನು ನೋಡಿ, ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ 30,500ರಿಂದ ಮೇನಾಗಿ 30,300ರಿಂದ 30,900 ಈ ರೇಂಜಲ್ಲಿ ಆ್ಯಕ್ಚುಲಿ ಒಂದು ಕನ್ಸಾಲಿಡೇಟ್ ಮಾಡ್ತಾ ಇದೆ. ಈ ರೇಂಜನ್ನ ಒಂದ್ಸಲ ಬ್ರೇಕ್ ಮಾಡಬೇಕು ಬ್ಯಾಂಕ್ ನಿಫ್ಟಿ. ಆದಮೇಲೆ ಆ್ಯಕ್ಚುಲಿ ಅದಕ್ಕೆ ಇನ್ನೂ ಸ್ಟ್ರಾಂಗ್ ಅಪ್ಸೈಡ್ ಸಿಗುತ್ತೆ. ಎಲ್ಲಿವರೆಗೂ ಈ ರೇಂಜಲ್ಲಿರುತ್ತೆ, ಪ್ರಾಬಬ್ಲಿ ಇದೇ ರೇಂಜಲ್ಲೇ ಟ್ರೇಡ್ ಮಾಡೋ ಸಂಭಾವನೆ ಇರುತ್ತೆ. ಬಟ್ ಈ ರೇಂಜನ್ನು ಬ್ರೇಕ್ ಮಾಡಿದ್ಮೇಲೆ ಇಲ್ಲಿಂದ ಸ್ಟ್ರಾಂಗ್ ಆಗಿ ಮೊಮೆಂಟಮ್ ಸಿಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆ್ಯಕ್ಚುಲಿ ನೆಗೆಟಿವ್ ಫ್ಯಾಕ್ಟರ್ಸ್ ಇದೆ. ಈಗ ಕೆನರಾ ಬ್ಯಾಂಕಲ್ಲಿ ಯಾವುದೋ fraud ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಅದು ಎಷ್ಟು ಡೀಪ್ ಆಗಿದೆ ಅನ್ನೋದ್ರೆಲ್ಲ ಕ್ಲಾರಿಫಿಕೇಷನ್ ಎಲ್ಲ ಬರಬೇಕಾಗತ್ತೆ. ಅದು ಬಂದ ಮೇಲೆ ಆ್ಯಕ್ಚುಲಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಬಟ್ ಜನರಲಿ ಬುಲ್ ಮಾರ್ಕೆಟಲ್ಲಿ ಯಾವುದೇ ನೆಗೆಟಿವ್ ನ್ಯೂಸ್ಗೆ ಅಷ್ಟು ಜಾಸ್ತಿ ನೆಗೆಟಿವ್ ರಿಯಾಕ್ಷನ್ ಇರಲ್ಲ. ಬಟ್ ಪಾಸಿಟಿವ್ ನ್ಯೂಸ್ಗೆ ತುಂಬ ಸ್ಟ್ರಾಂಗಾಗಿ ಪಾಸಿಟಿವ್ ಮೂಮೆಂಟಮ್ ಇರುತ್ತೆ. ಇವಾಗ ಸ್ವಲ್ಪ ನೆಗೆಟಿವ್ ನ್ಯೂಸ್ ಏನಿದೆ ಅಂದರೆ UK lockdown ಏನಿದೆ ಅದ್ರದ್ದು ಸ್ವಲ್ಪ ನೆಗೆಟಿವ್ ನ್ಯೂಸ್ ಇರ್ಬೋದು. ಬಟ್ ಅದೇ ಜೊತೆಗೆ US ಮಾರ್ಕೆಟಲ್ಲಿ Stimulus ಬಗ್ಗೆ ಮಾತಾಡ್ತಾರೆ, ಅದು ಮೋರ್ ಪಾಸಿಟಿವ್ ಆಗುತ್ತೆ. ಸೊ ಸ್ವಲ್ಪ ಈ ಕೊರೋನಾ ವೈರಸ್ದು ಸ್ಪ್ರೆಡ್ ಆಗಿರೋದು ಅದ್ರದ್ದೆಲ್ಲದಕ್ಕೂ ಸ್ವಲ್ಪ ರಿಯಾಕ್ಷನ್ ತೋರಿಸ್ಬೋದು. ಮಾರ್ಕೆಟು ಓಪನ್ ಆಗೋದು ನಾವು ನೋಡೋ ಹಾಗೆ ಫ್ಲ್ಯಾಟಿಂದ ಸ್ವಲ್ಪ ನೆಗೆಟಿವ್ ಆಗಿ ಓಪನ್ ಆಗೋ ಸಾಧ್ಯತೆ ಇದೆ. ಬಟ್ ಒಂದ್ಸಲ ಆ ನೆಗೆಟಿವಿಟಿ ಹೋದ್ಮೇಲೆ ಮತ್ತೆ ಸ್ಟ್ರಾಂಗಾಗಿ ಅಪ್ ಕೊಡೋ ಎಲ್ಲ ಸಾಧ್ಯತೆಗಳು ಇದೆ. ಸೊ ಮಾರ್ಕೆಟ್ ಇವಾಗಲೂ ಕೂಡ ಬೈ ಆನ್ ಡಿಪ್ಸ್ ಆಗೇ ಇರುತ್ತೆ. ನೀವು ಪ್ರತಿಯೊಂದು ಡಿಪ್ಪಲ್ಲೂ ಬೈ ಮಾಡಬೇಕಾಗತ್ತೆ. ನೀವು ಶಾರ್ಟ್ ಮಾಡೋದಾದರೆ ನೀವು ಪ್ರಾಫಿಟ್ ಬಂದ ತಕ್ಷಣ ಬುಕ್ ಮಾಡ್ಕೊಂಡು ಹೊರಗೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಶಾರ್ಟಿಂಗಲ್ಲಿ ಹೋಲ್ಡ್ ಮಾಡೋದು ಡೇಂಜರಸ್ ಆಗಿರುತ್ತೆ. ಈ ಮಾರ್ಕೆಟಲ್ಲಿ ತುಂಬ ಸ್ಟ್ರಾಂಗ್ ಆಗಿ <coughs> ಬೌನ್ಸ್ ಬ್ಯಾಕ್ಸ್ ಬರ್ತಾನೆ ಇದೆ. ಹಾಗೆ ಬೌನ್ಸ್ ಬ್ಯಾಕ್ಸ್ ಇನ್ನೂ ಮಾರ್ಕೆಟನ್ನು ಮೇಲೆ ತೊಗೊಂಡು ಹೋಗ್ತಾನೆ ಇದೆ.
ಓವರ್ಆಲ್ ಮಾರ್ಕೆಟಲ್ಲಿ ತುಂಬ ಸ್ಟ್ರಾಂಗ್ ಸ್ಟ್ರೆಂತ್ ಇದೆ. ಈಗ ಶುಕ್ರವಾರದ ಮಾರ್ಕೆಟ್ US ಮಾರ್ಕೆಟಲ್ಲಿ ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ, 0.5% ನೆಗೆಟಿವ್ ಇದೆ. ಯುರೋಪಿಯನ್ ಮಾರ್ಕೆಟ್ ಕೂಡ 0.5% ನೆಗೆಟಿವ್ ಇತ್ತು. ಅದರಲ್ಲಿ ಏನು ಅಂತ ಕನ್ಕ್ಲೂಡ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ವಾಲ್ಯೂಮ್ಸ್ ಕಮ್ಮಿ ಆಗ್ತಾ ಇದೆ ಅದು ಶಾರ್ಟ್ ಕವರಿಂಗಿಂದ, ಬಟ್ ಮಾರ್ಕೆಟ್ ಮೇಲೆ ಹೋಗ್ತಾ ಇರೋ ಕಾರಣದಿಂದ ಇಲ್ಲಿ ಬೈ ಆನ್ ಡಿಪ್ಸೇ ಆಗುತ್ತೆ. ಅಲ್ಲಿ ಏನು ಯಾವುದೇ ರೀತಿಯ ನೆಗೆಟಿವ್ ಸೈನ್ಸ್ ನಮಗೆ ಕಾಣಿಸ್ತಾ ಇಲ್ಲ. ನೆಗೆಟಿವ್ ಡೈವರ್ಜೆನ್ಸಸ್ ಬರ್ತಾ ಇರುತ್ತೆ, ಬಟ್ ಆ ನೆಗೆಟಿವ್ ಡೈವರ್ಜೆನ್ಸಸ್ಸಿಂದ ಏನೂ ಉಪಯೋಗ ಆಗ್ತಾ ಇಲ್ಲ. ಯಾಕಂದರೆ ಮುಂಚೆನೂ ಆಗ್ತಾ ಇತ್ತು, ಅದು ಆ್ಯಕ್ಚುಲಿ ಮತ್ತೆ ಕನ್ವರ್ಟ್ ಆಗ್ತಾ ಇದೆ, ಅದಕ್ಕಿಂತ ಹೈ ಹೋಗ್ತಾ ಇದೆ, ಅದು ಫೇಲ್ ಆಗ್ತಾ ಇದೆ. ಸೊ ಓವರಾಲ್ ಮಾರ್ಕೆಟು ತುಂಬಾ ತುಂಬಾ ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ. ಫ್ರೈಡೇ ಏನಾಯಿತು ಅಂದರೆ US ಮಾರ್ಕೆಟಲ್ಲಿ ಒಂದು ಕ್ವಾಡ್ರಪಲ್ ಇಚಿಂಗ್ ಅಂತ ಕರಿತೀವಿ. ಪ್ರತಿಯೊಂದು ಕ್ವಾರ್ಟ್ರಲ್ಲೂ ಥರ್ಡ್ ಫ್ರೈಡೇ ಏನಿರುತ್ತೆ ಆ ಪರ್ಟಿಕ್ಯುಲರ್ ಕ್ವಾರ್ಟ್ರಲ್ಲಿ ಒಂದು ಕ್ವಾಡ್ರಪಲ್ ಇಚಿಂಗ್ ಅಂತ ಆಗುತ್ತೆ. ಈ ಕ್ವಾಡ್ರಪಲ್ ಇಚಿಂಗಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಂದು ಫ್ಯೂಚರು ಆಪ್ಷನ್ಸು ಪ್ರತಿಯೊಂದು ಒಂದೇ ದಿವಸದಲ್ಲಿ ಎಕ್ಸ್ಪೈರ್ ಆಗುತ್ತೆ. ಫೋರೆಕ್ಸ್ ಮಾರ್ಕೆಟ್ ಇರ್ಬೋದು, ಕಮಾಡಿಟಿ ಇರ್ಬೋದು, ಪ್ರತಿಯೊಂದು ಎಲ್ಲವುದು ಒಂದೇ ದಿನದಲ್ಲಿ ಎಕ್ಸ್ಪೈರ್ ಆಗುತ್ತೆ. ಆದ್ದರಿಂದ ವಾಲಟಿಲಿಟಿ ಜಾಸ್ತಿ ಇರುತ್ತೆ. ಬಟ್ ಅವತ್ತು ಕೂಡ ನೀವು ನೋಡ್ಬೋದು, ಶುಕ್ರವಾರನೂ ಒಂದು ರೆಕಾರ್ಡ್ ಹೈ ಮಾಡಿದೆ ಮಾರ್ಕೆಟು. ಅದಾದ ನಂತರ ಸ್ವಲ್ಪ ಕರೆಕ್ಷನ್ ಆಗಿದೆ. ಸೊ ಅದರಿಂದ ಇದರಲ್ಲಿ ಯಾವುದೇ ರೀತಿಯ ಕನ್ಕ್ಲೂಡ್ ಮಾಡೋಕ್ಕಾಗೋದಿಲ್ಲ. ಓವರಾಲ್ ಮಾರ್ಕೆಟ್ ಇನ್ನೂ ಪಾಸಿಟಿವ್ ಆಗೇ ಇದೆ, ಸ್ಟ್ರಾಂಗ್ ಆಗೇ ಇದೆ. ಯುರೋಪಿಯನ್ ಮಾರ್ಕೆಟ್ ಮಾತ್ರ ಸ್ವಲ್ಪ ರಿಯಾಕ್ಟ್ ಮಾಡ್ತಾ ಇದೆ ಲಾಕ್ಡೌನ್ಗೋಸ್ಕರ. ಬಟ್ ಇದು ಕೂಡ ಆ್ಯಕ್ಚುಲಿ US ಮಾರ್ಕೆಟಿನ ಸ್ಟ್ರೆಂತಿಂದ ಮುಂದೆ ಮತ್ತೆ ಆ್ಯಕ್ಚುಲಿ ಇಲ್ಲೂ ಕೂಡ ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ. ನಾವು US market ನೋಡಿ ಸ್ಟ್ರೆಂತ್ ತೋರಿಸ್ತಾ ಇದೆ. ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ಎಲ್ಲ ಏಷ್ಯನ್ ಮಾರ್ಕೆಟ್ಸು ನೆಗೆಟಿವ್ ಆಗಿ ಓಪನ್ ಆಯಿತು. ಬಟ್ ಚೈನಾ ಮಾರ್ಕೆಟು ಇವಾಗ ಸ್ಲೋ ಆಗಿ ಆ್ಯಕ್ಚುಲಿ ಅದು ರಿಕವರ್ ಮಾಡ್ಕೊತಾ ಇದೆ. ಸೊ ಹಾಗೆ ಬೇರೆದು ಮಾರ್ಕೆಟು ಸ್ಲೋ ಆಗಿ ರಿಕವರ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅದು ಇಂಡಿವಿಜುವಲ್ ಮಾರ್ಕೆಟ್ ಸ್ಟ್ರೆಂತ್ ಮೇಲೆ ಡಿಪೆಂಡ್ ಆಗುತ್ತೆ. ಇಂಡಿಯನ್ ಮಾರ್ಕೆಟ್ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಆಗಿದೆ. ನಾವು ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಓಪನ್ ಆದರೂ ಕೂಡ ನಾವು ಇಲ್ಲಿಂದ ಅಪ್ಸೈಡ್ ಹೋಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಆದ್ದರಿಂದ ಇಮಿಡಿಯೇಟಾಗಿ ಹೋಗಿ ಶಾರ್ಟ್ ಮಾಡೋದಾದರೆ ಪ್ರಾಫಿಟ್ ಮಾಡ್ಬೋದು. ಬಟ್ ಆ ಪ್ರಾಫಿಟ್ ಬಂದಾಗ ನೀವು ಅದನ್ನು ಬುಕ್ ಮಾಡ್ಕೊಂಡು ಹೊರಗೆ ಬರಬೇಕಾಗತ್ತೆ. ಯಾಕಂದರೆ ಬೌನ್ಸ್ ಬಂತು ಅಂದರೆ ತುಂಬಾ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಬರುತ್ತೆ. ನೀವು ಅದೇ ಕಮಾಡಿಟೀಸಲ್ಲಿ ನೋಡೋದಾದರೆ ಗೋಲ್ಡ್, ಸಿಲ್ವರ್ ಆ್ಯಕ್ಚುಲಿ ತುಂಬ ಸ್ಟ್ರಾಂಗಾಗಿ ಮೂವ್ ಮಾಡ್ತಾ ಇದೆ. ಸೊ ಈಗ ನೋಡಬೇಕಾಗಿರೋದು ಏನು ಅಂದರೆ, ಈಗ 52,000ದ ರೇಂಜಲ್ಲಿ ಬಂದ ಮೇಲೆ ಅಲ್ಲಿಂದ ಮೇಲೆ ಹೋಗೋಕ್ಕೆ ಸಾಧ್ಯನಾ, ಅಲ್ಲಿಂದ ಕೆಳಗೆ ಬರುತ್ತಾ? ಈ 48,000ದಿಂದ 52,000 ಈ ರೇಂಜಲ್ಲಿ ಏನು ಟ್ರೇಡ್ ಮಾಡ್ತಾ ಇದ್ದೇವೆ, ಇಲ್ಲಿಂದ ಮೇಲೆ ಹೋಗೋಕ್ಕೆ ಆಗುತ್ತಾ ಇಲ್ವಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಪ್ರಕಾರ ಇದೇ ರೇಂಜಲ್ಲೇ ಇರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ಓವರ್ ಆಲ್ ಆ್ಯಕ್ಚುಲಿ Stimulus ರೀಸನ್ನಿಂದ market especially gold silver ಮೇಲೆ ಹೋಗಿದೆ. ಆ Stimulus ರೀಸನ್ನಿಂದ ಪ್ರಾಬಬ್ಲಿ ಅದು ರಿಯಾಕ್ಷನ್ ಆದ ನಂತರ ಇನ್ನೂ ಹೋಲ್ಡ್ ಆಗುತ್ತಾ ಇಲ್ವಾ ಅನ್ನೋದು ನೋಡಬೇಕಾಗತ್ತೆ. ಅದು ಹೋಲ್ಡ್ ಮಾಡಿದ್ರೆ ಇನ್ನೂ ಸ್ಟ್ರಾಂಗಾಗಿ ಅಪ್ ಮೂವ್ ಆಗ್ಬೋದು. ಇಲ್ಲ, ನನ್ನ ಪ್ರಕಾರ ಅಂತೂ ಒಂದು ಸೈಡ್ ವೇಸ್ ಮೂವ್ಮೆಂಟ್ ಇರುತ್ತೆ. ತುಂಬ ಸ್ಟ್ರಾಂಗಾಗಿ ಅಪ್ ಸೈಡ್ ಇರೋ ಚಾನ್ಸಸ್ ಕಮ್ಮಿ. ಬಟ್ ಆದ್ರೂ ಮಾರ್ಕೆಟಲ್ಲಿ ಏನು ಬೇಕಾದ್ರೂ ಆಗೋ ಸಾಧ್ಯತೆ ಇರುತ್ತೆ. ಕ್ರೂಡ್ ಆಯಿಲ್ ನಿಮ್ಗೆ ಹೇಳ್ತಾನೆ ಬರ್ತಾ ಇದ್ದೀನಿ, ಜಾಸ್ತಿ ಅಪ್ಸೈಡ್ ಇಲ್ಲ, ಹೈಯರ್ ಲೆವೆಲ್ಸಲ್ಲಿ ಸೆಲ್ಲಿಂಗ್ ಬರುತ್ತೆ ಅಂತ. ಅದೇ ರೀತಿಯಾಗಿ ಸೆಲ್ಲಿಂಗ್ ಬರ್ತಾ ಇದೆ. ಬಟ್ ಮತ್ತೆ Stimulus ಇರೋ ಕಾರಣದಿಂದ ಮತ್ತೆ ಪಾಸಿಟಿವ್ ಹೋಗೋ ಚಾನ್ಸಸ್ ಇರುತ್ತೆ. ಬಟ್ ಹೈಯರ್ ಲೆವೆಲ್ಸಲ್ಲಿ ಸೆಲ್ಲಿಂಗ್ ಬರೋ ಸಾಧ್ಯತೆಗಳು ಹಾಗೆ ಇರುತ್ತೆ. ಸೊ ಅದರಿಂದ ಇಲ್ಲಿ ರಿವರ್ಸಲ್ ಬರೋ ಸಾಧ್ಯತೆಗಳು ಇರುತ್ತೆ ಕ್ರೂಡ್ ಆಯಿಲ್ಗೆ. ಫಂಡಮೆಂಟಲ್ ಕ್ರೂಡ್ ಆಯಿಲ್ದು ಪಾಸಿಟಿವ್ ಇಲ್ದಲೇ ಇರೋ ಕಾರಣದಿಂದ ನೀವು ಆದಷ್ಟು ಇದರಲ್ಲಿ ಹೈಯರ್ ಲೆವೆಲ್ಸಲ್ಲಿ ಸೆಲ್ಲಿಂಗ್ ಮಾಡೋದೇ ಇಂಪಾರ್ಟೆಂಟ್ ಆಗುತ್ತೆ. ಓವರಾಲ್ ಮಾರ್ಕೆಟ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ. ನಾನು ಒಂದು ಪ್ರೋಗ್ರಾಮ್ ಇದೆ ಪ್ರೊಫೆಷ್ನಲ್ ಟ್ರೇಡರ್ಸ್ಗೋಸ್ಕರ. ನೀವು ಪ್ರೊಫೆಷ್ನಲ್ ಟ್ರೇಡರ್ ಆಗಬೇಕು ಅಂದರೆ ಪ್ರೋ ಟ್ರೇಡಿಂಗ್ ಸಿಸ್ಟಮ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಈ ಪ್ರೋಗ್ರಾಮ್ ಏನಿದೆ, ಇವತ್ತು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಇವತ್ತು ಸಾಯಂಕಾಲ 6 ಗಂಟೆಗೆ ಹೊಸ ಬ್ಯಾಚ್ ಶುರು ಆಗುತ್ತೆ. ನೀವು ಫ್ರೀ ಆಫ್ ಕಾಸ್ಟ್ ಫಸ್ಟ್ ದಿನದ ಪ್ರೋಗ್ರಾಮನ್ನು ಅಟೆಂಡ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನನ್ನ ಟೆಲಿಗ್ರಾಮ್ ಚಾನಲ್ ಕ್ರೇಜಿ ಮನಿ ಶ್ರೀಗೆ ಜಾಯಿನ್ ಆಗಿ, ಅಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ನೀವು ನನ್ನ ಯೂಟ್ಯೂಬ್ ಚಾನಲ್ ಇದುವರೆಗೂ ಜಾಯಿನ್ ಆಗಿಲ್ಲ ಅಂದರೆ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನೀವು ಈಗ ಹೊಸದಾಗಿದ್ದರೆ ಮಾರ್ಕೆಟಲ್ಲಿ ನನ್ನ ಪ್ಲೇಲಿಸ್ಟ್ ಇದೆ, ಅದರಲ್ಲಿ 5ರಿಂದ 6 ಗಂಟೆ ಸಾಲಿಡ್ ಪ್ರೋಗ್ರಾಮ್ಸ್ ಇದೆ. ಅದ್ರ ಬಗ್ಗೆ ನೀವು ನೋಡಿ, ನಿಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ, ಡೀಟೇಲಾಗಿ ಅರ್ಥ ಆಗುತ್ತೆ ಮಾರ್ಕೆಟ್ ಮೇಲೆ. ನೀವಾಗ ಇನ್ನೂ ಚೆನ್ನಾಗಿ ಟ್ರೇಡಿಂಗ್ ಮಾಡ್ಬೋದು, ಅರ್ಥ ಮಾಡ್ಕೋಬೋದು. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ.